ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ನಾನೀಗ ನಿಮಗೆ ಇಲ್ಲಿ ತೋರಿಸ್ತಾ ಇರುವಂತಹ ದೃಶ್ಯ ಯಾವುದು ಅಂದರೆ, ಮೈಸೂರಿನ ಅಗ್ರಹಾರದ ನವಗ್ರಹ ದೇವಸ್ಥಾನದ ಎದುರುಗಡೆ ಇರುವಂತಹ ಒಂದು ಮರ. ನಿನ್ನೆ ರಾತ್ರಿ ಬಂದಂತಹ ಮಳೆಯ ಆರ್ಭಟಕ್ಕೆ ಇಲ್ಲಿ ಮರ ಬಿದ್ದು ಹೋಗಿದೆ. ಈ ಮರ ನಿನ್ನೆ ಸಂಜೆ 7:45ರಿಂದ 8 ಗಂಟೆಯ ಸಮಯದಲ್ಲಿ ಬಿದ್ದಂತಹದಾಗಿದೆ. ಈ ಮರ ಬಿದ್ದಂತಹ ಸಂದರ್ಭದಲ್ಲಿ ಯಾವುದೇ ಇಲ್ಲಿನ ಜನಗಳಿಗೆ ತೊಂದರೆ ಆಗಿಲ್ಲ. ಆದರೆ ಅಲ್ಲಿ ಬರ್ತಾ ಇದ್ದಂತಹ ಒಂದು ಆಟೋ ಅಲ್ಲಿ ಜಖಮಾಗಿದೆ. ಅದರ ಜೊತೆಗೆ ಅಲ್ಲಿ ಪೂಜೆಗೆ ಅಂತ ಬಂದಂಥ ಒಂದು ಕಾರ್ ಕೂಡ ಅಲ್ಲಿ ಮಧ್ಯದಲ್ಲಿ ಸಿಕ್ಕಾಕೊಂಡಿದೆ. ಆದರೆ ದೇವರ ದಯೆಯಿಂದ ಯಾವುದೇ ಜನಗಳಿಗೆ ಅಥವಾ ಯಾವುದೇ ಚಾಲಕರಿಗೆ ಇಲ್ಲಿ ತೊಂದರೆ ಆಗಿಲ್ಲ. ಈ ಕಾರ್ಯಾಚರಣೆಯನ್ನು ಬೆಳಗ್ಗೆನೇ ಅಭಯ ಕ್ಷಿಪ್ರ ಕಾರ್ಯಾಚರಣೆಯವರು ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ. ನಿಜವಾಗ್ಲೂ ಈ ಬಿರು ಬಿಸಿಲು ಬೇಸಿಗೆಯಲ್ಲಿ ಮರಗಳೆಲ್ಲ ತುಂಬ ಒಣಗಿತ್ತು. ಈ ಮಳೆ ಮತ್ತು ಗಾಳಿಯ ಆರ್ಭಟಕ್ಕೆ ತುಂಬ ಮರಗಳು ಬಿದ್ದೋಗ್ತಾ ಇದೆ ಈಗ. ಆದರೆ ಈ ಅಭಯ ಕ್ಷಿಪ್ರ ಕಾರ್ಯಾಚರಣೆಯವರು ಪಬ್ಲಿಕ್ಗೆ ಯಾವುದೇ ತೊಂದರೆ ಆಗದೇ ಇರಲಿ ಅಂತ ಹೇಳಿ ತುಂಬ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ, ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ನಿಜವಾಗ್ಲೂ ನಾವು ಈ ಮೂಲಕ ಅವ್ರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು, ಧನ್ಯವಾದಗಳನ್ನು ನಾವು ಸಲ್ಲಿಸಬೇಕಾಗಿದೆ.
ಎಲ್ಲಿ ಅವರೆಲ್ಲ ಇನ್ನೂ ಇನ್ಶೂರೆನ್ಸ್ ಅವ್ರು ಬರಬೇಕು, ತಗೊಂಡೋಗೋಕ್ಕೆ ಇನ್ಶೂರೆನ್ಸ್ ಪ್ಲೇ ಆಗಬೇಕು ಅವನಿಗೆ ಪಾಪ. ನೈಟ್ ನೈಟ್ ಅಂತಿದೆ.
ಎಲ್ಲ ಬಿದ್ದೋಗಿದೆ.
ನಾನು ಅಂದುಕೊಂಡೆ ಈ ಥರ ಇದೆ.
ತೆಗ್ದೆ.
ಅಗ್ರಹಾರದಲ್ಲಿ ನಿನ್ನೆ ಮಳೆ ಬಂದಿರೋ ಮರಗಳು ಬಿದ್ದಿರೋ ವಿಡಿಯೋ ತೋರಿಸ್ತಿದೀವಿ.
ಎಷ್ಟೊಂದು
ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಗೋಕುಲ್ ಕಳ್ಸೋಣ ಇರು.
ಏಯ್, ಏನ್ ಯಾಕ್?
ಈ ದೃಶ್ಯ ಅದೇ ರಸ್ತೆಯಲ್ಲಿ ಇರುವಂತಹ ಮಂಜು ಜೆರಾಕ್ಸ್ ಅಂಗಡಿ ಆ ಎದುರುಗಡೆ ಇರುವಂತಹ ಮರ ಬಿದ್ದಿರುವಂತಹ ದೃಶ್ಯ. ಇಲ್ಲೂ ಕೂಡ ಯಾವುದೇ ಜನಗಳಿಗೆ ಯಾವುದೇ ತೊಂದರೆಗಳು ಕೂಡ ಆಗಿಲ್ಲ.